ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೀಪಾವಳಿಯ ಹಬ್ಬದ ಮುಂಚೂಣಿ ಸಂದರ್ಭದಲ್ಲಿ ಪಟಾಕಿ ಅಂಗಡಿಗಳು ಸಾರ್ವಜನಿಕರಿಗಾಗಿ ತೆರೆದಿವೆ. ನಮ್ಮ ದೇಸಿ ಪಟಾಕಿಗಳು ಹಾಗೂ ಒಳ್ಳೆಯ ಗುಣಮಟ್ಟದ ಪಟಾಕಿಗಳು, ಹಸಿರು ಪಟಾಕಿ ಸಿಗುತ್ತವೆ. ಚಿಕ್ಕ ಮಕ್ಕಳು ಪಟಾಕಿ, ರಾಕೆಟ್ ಪಟಾಕಿಗಳು, ಚೋಟಾ ಪಟಾಕಿಗಳು, ಸಾವಿರಕ್ಕಿಂತ ಹೆಚ್ಚು ವಿವಿಧ ತರಹದ ಪಟಾಕಿಗಳು, ಚಿಕ್ಕ ಮಕ್ಕಳ ಪಟಾಕಿಗಳು ಕೂಡ ಸಿಗುತ್ತವೆ. ನೀವು ಒಂದು ಸಲ ಈ ಪಟಾಕಿ ಅಂಗಡಿಗೆ ಭೇಟಿ ನೀಡಿದರೆ ಯಾವ ಪಟಾಕಿ ಖರೀದಿಸಬೇಕು, ಯಾವುದು ಬಿಡಬೇಕು ಎನ್ನಿಸುತ್ತದೆ. ಅಷ್ಟು ವಿವಿಧ ತರಹದ ಪಟಾಕಿಗಳು ಇವೆ ಅಂಗಡಿಯಲ್ಲಿ. ನೀವು ಕೂಡ ಒಂದು ಸಲ ಈ ಪಟಾಕಿ ಅಂಗಡಿಗೆ ಭೇಟಿ ನೀಡಿ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಟಾಕಿ ಅಂಗಡಿಗಳ ಅಧ್ಯಕ್ಷ ರೇವಣಸಿದ್ದಪ್ಪ ಪಡಶೆಟ್ಟಿ, ಕಲಬುರಗಿ ಜನತೆಗೆ ಕರೆ ನೀಡಿ, ಶರಣಬಸವೇಶ್ವರ ಮೈದಾನದಲ್ಲಿ ನಮ್ಮ ಪಟಾಕಿ ಅಂಗಡಿಗಳು ಸುಮಾರು ನಲವತ್ತು ಅಂಗಡಿಗಳಿದ್ದು, ಸಾರ್ವಜನಿಕರು ಅತ್ತ ಕಡೆ ಇತ್ತ ಕಡೆ ನಕಲಿ ಪಟಾಕಿಗಳು ತೆಗೆದುಕೊಳ್ಳುವುದು ಬಿಟ್ಟು ನಮ್ಮ ಹತ್ತಿರ ಖರೀದಿ ಮಾಡಿ ಮತ್ತು ನಮ್ಮ ಹತ್ತಿರ ದೇಸಿ ಪಟಾಕಿಗಳು ಹಾಗೂ ಒಳ್ಳೆಯ ಒಳ್ಳೆಯ ಕಂಪನಿಯ ಪಟಾಕಿಗಳು ಸಿಗುತ್ತವೆ ಮತ್ತು ಸಾರ್ವಜನಿಕರಿಗಾಗಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ರಿಯಾಯಿತಿ ಕೂಡ ನೀಡಲಾಗುತ್ತದೆ. ಹಾಗೂ ಸಾರ್ವಜನಿಕರು ಬರುವ ಸಂದರ್ಭದಲ್ಲಿ ತಾವುಗಳು ತಪ್ಪದೆ ಕೈಚೀಲ ತರಬೇಕೆಂದು ಸಾರ್ವಜನಿಕರಿಗೆ ಮನವಿ ಮಾಡಿಕೊಂಡರು.
ನಮಸ್ಕಾರಗಳು. ಗುಲ್ಬರ್ಗ ನಗರದ ಎಲ್ ಸಾರ್ವಜನಿಕರಿಗೆ ದೀಪಾವಳಿ ಹಬ್ಬದ ಮುಂಚಿತ ಶುಭಾಶಯಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಅಥರೈಸ್ ಅಂದ್ರೆ ಎಲ್ಲ ಪ ಪರ್ಮಿಷನ್ ಪಡೆದು ಏನದ ಮಾರಲಿಕ್ಕೆ ಇಲ್ಲಿ ಮಾರಾಟ ಸ್ಟಾರ್ಟ್ ಆಗಿದೆ ಅಪ್ಪ ಗ್ರೌಂಡ್ನಲ್ಲಿ. ಆದ ಕಾರಣ ಸಾರ್ವಜನಿಕರು ಅಲ್ಲಿ ಇಲ್ಲಿ ತೊಗೋಬೇಡ್ರಿ, ನಮಗೆ ಬಂದು ಇಲ್ಲಿ ಬಂದು ತಾವೇನದ ಪಟಾಕಿ ಅಪ್ಪ ಗ್ರೌಂಡ್ನೇ ಬಂದು ಯಾರ ಹತ್ರನೇ ಅಲ್ಲಿ ಅಪ್ಪ ಗ್ರೌಂಡ್ನೇ ಬಂದು ನಲ್ವತ್ತು ಅಂಗಡಿ ಅದಾವ, ಯಾರ ಯಾರ ಕಡೆ ಆದರೂ ತಾವು ಬಂದು ಖರೀದಿ ಮಾಡಬೇಕು. ಹಾಗೂ ಇನ್ನೊಂದು ಸೂಚನೆ ಏನಂದ್ರೆ, ಬರುವಾಗ ಒಂದು ಕೈಚೀಲ ತೆಗೆದುಕೊಂಡು ಬರಬೇಕಾಗಿ ತಮ್ಮಲ್ಲಿ ಕಳಕಳಿ.
ಸರ್,
ನಮ್ಮ ನಮ್ಮಲ್ಲಿ ರೀಸನೇಬಲ್ ಇರ್ತದೆ ರೀ, ಒಳ್ಳೇದೇನದ
ಹಾಂ.
ವೆರೈಟೀಸ್ ಇರ್ತವೆ, ಕ್ವಾಲಿಟಿ ವೆರೈಟೀಸ್, ಗ್ರೀನ್ ಪಟಾಕ,
ಒಳ್ಳೆ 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 ಕ್ವಾಲಿಟಿ ಇರ್ತದೆ.
ಹ್ಞೂ
ಆಮೇಲೆ ಎಲ್ಲ ಎಲ್ಲ ಹಸಿರು ಪಟಾಕಿಗಳು ಇರ್ತದೆ.
ಹಸಿರು ಪಟಾಕ ಇರ್ತವೆ.
ಹ್ಞೂ
ಆಮೇಲೆ ಏನದ ನಮ್ಮಲ್ಲಿ ಏನದ ಅಂದ್ರೆ ಡಿಸ್ಕೌಂಟ್ ರೇಟ್ ರೀಸನೇಬಲ್ ಇರ್ತದೆ.
ಹ್ಞೂ
ನಾವು ಯಾಕಂದ್ರೆ ಡೈರೆಕ್ಟ್ ಎಲ್ಲರೂ ಶಿವಕಾಶಿದಿಂದ ತರ್ತಾರೆ, ಹಿಂಗಾಗಿ ರೇಟ್ ಏನದ ರೀಸನೇಬಲ್ ಇರ್ತದೆ.
ಹ್ಞೂ ಹ್ಞೂ
ಹಿಂಗಾಗಿ ಸುಮ್ಮನೆ ಸ್ವಲ್ಪ ಸಲಕ್ಕೆ ಅಲ್ಲಿ ಇಲ್ಲಿ ತೊಗೊಂಡು ಪಟಾಕಿ ಹಾರಲಿಲ್ಲ ಅಂದ್ರೆ ದೀಪಾವಳಿ ನಾರಾಜ್ ಮಾಡ್ಕೋಬೇಡ್ರಿ.
ಹ್ಞೂ ಹ್ಞೂ
ಸಾರ್ವಜನಿಕರಿಗೆ ಇದೊಂದು ಮನವಿ.
ಓ
ನನ್ನ ಹೆಸರು ರೇವಣ ಸಿದ್ದಪ್ಪ ಪಡಶೆಟ್ಟಿ.
Okay sir, thanks.
Sir.
ನಮಸ್ಕಾರ ಎಲ್ಲರಿಗೂ. ದೀಪಾವಳಿ ಹಾಗೂ ಇವತ್ತು ದೀಪಾವಳಿ ಮೊದಲನೇ ಹಬ್ಬ ಧನ್ತೇರಸ್ದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಆ, ಪಟಾಕಿ ಸ್ಟಾಲ್ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಶರಣಬಸವೇಶ್ವರ ಪಟಾಕಿ ಅಂಗಡಿಗಳ ಒಂದು ಆ, ಸಮೂಹ ಇಲ್ಲಿದೆ. ಪ್ರತಿ ವರ್ಷಕ್ಕಿಂತ ಈ ಸಲ ಭಾಳ ವೆರೈಟಿ ಪಟಾಕಿಗಳು ಬಂದಿದ್ದಾವೆ. ಇವತ್ತು ನಮ್ಮದು ಮಾಮರು ಹೇಳ್ದಂಗೆ ಏನು ಅಲ್ಲಿ ಇಲ್ಲಿ ಕೆಲವೊಂದು ಕಡೆ ಮಾರ್ತಾರೆ, ಅದು ನಾಲ್ಕೇ ಕ್ವಾಲಿಟಿ ಪಟಾಕಿ ಇರುತ್ತೆ. ಅದಕ್ಕೆ ಅವರು ಅಧಿಕೃತ ಇದು ತಂದಿರಲ್ಲ. ಇನ್ನು ನಮ್ಮಲ್ಲಿ ಇರೋದೆಲ್ಲ ಕ್ವಾಲಿಟಿ ಪಟಾಕಿ ಇರುತ್ತೆ. ಅಂದರೆ ಸೋನಿ, ಸ್ಟ್ಯಾಂಡರ್ಡು, ಕಾಲೀಶ್ವರಿ, ಬ್ರ್ಯಾಂಡೆಡು ಮತ್ತು ಕ್ವಾಲಿಟಿ ಟೆಸ್ಟೆಡ್ ಪಟಾಕಿಗಳು ಇಲ್ಲಿ ತೊಗೊಂಬಂದಿದ್ದಿರ್ತೇವೆ. ವೆರೈಟಿ ಭಾಳ ಬಂದಿದ್ದಾವೆ. ಪೈಲೆ ಎಲ್ಲ ಬರೀ ಇದು ಸಿಗ್ತಿತ್ತು, ಈಗೆಲ್ಲ ಡ್ರೋನ್ ಅಂತ, ಹೆಲಿಕಾಪ್ಟರ್ ಅಂತ ಸಾಕಷ್ಟು ವೆರೈಟಿ ಪಟಾಕಿಗಳು, ಎಲ್ಲ ಗ್ರೀನ್ ಪಟಾಕಿಗಳು ಬರ್ತದೆ. ಅದೇ ರೀತಿ ನಾವು ಜಿಲ್ಲಾಡಳಿತಕ್ಕೂ ಮತ್ತು ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತೀವಿ. ಒಳ್ಳೆ ರೀತಿ ಸುಸಜ್ಜಿತ. ಪ್ರತಿ ಸರ್ತ ನಮ್ಗೆ ಏನಾದರೂ ಒಂದು ಅನನುಕೂಲ ಆಗ್ತಾಯಿತ್ತು. ಈ ವರ್ಷ ಒಳ್ಳೆ ರೀತಿಯ ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದ ಹೇಳ್ತೀವಿ. ಅದೇ ರೀತಿ ಎಲ್ಲ ಡಿಪಾರ್ಟ್ಮೆಂಟ್ದವರು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಸಾರ್ವಜನಿಕರು ಇದಕ್ಕೆ ಸದುಪಯೋಗ ತಗೊಂಡು ಆ, ಪಟಾಕಿ ದೀಪಾವಳಿ ಹಬ್ಬ ಆಚರಿಸ್ಬೇಕಂತ ವಿನಂತಿ.
ತಮ್ಮ ಹೆಸರು ರೀ?
ಚನ್ನವೀರ್ ಲಿಂಗನವಾಡಿ.
सभी गुलबर्गा वासियों को हमारे गुलबर्गा की ओर से, हमारे पटाखी एसोसिएशन की ओर से, शरण बसवेश्वर जात्रा मैदान की ओर से शुभकामनाएं देते हुए मैं चंद्रकांत चौहान हमारे पटाखे व्यापारियों की तरफ से आपको सूचित करता हूं कि यहाँ पर हर साल के तरह चालीस दुकान है। चालीस दुकान के अंदर आप आके आपका पटाखी का ये करने के वास्ते और सब तरफ गुलबर्गे में मिलता है, वो पटाखी ग्रीन नहीं रहता। ग्रीन पटाखे के लिए आज दिल्ली गवर्नमेंट भी, सेंट्रल गवर्नमेंट भी ये करे सो है, उसके लिए हम भी ज़्यादा से ज़्यादा ग्रीन पटाखे का यूज़ किए हैं। और उसके अंदर ग्रीन के पटाखे के अंदर क्या है बोले तो आपको पूरा वेराइटीज़ मिलता। बच्चों के लिए छोटे से आइटम लेके बड़े के आइटम तक मिलता है, फैंसी आइटम रहता है, हर आइटम रहता है। और उसमें क्या रहता, क्वांटिटी क्या रहता, पोल्यूशन कम रहता। उसके वजह से आप हमारे यात्रा मैदान के अंदर आके परचेस करना बोल के मेरा विनंती है। सभी हमारे गुलबर्गा वासियों के लिए हैप्पी दिवाली, शुभकामनाएं, हैप्पी दिवाली।
आपका ನಿಮ್ಮ
चंद्रकांत के चौहान।
ನಮಸ್ಕಾರ ರೀ. ಶ್ರೀ ಶರಣಬಸವೇಶ್ವರ ಜಾತ್ರಾ ಮೈದಾನದಾಗ ಪಟಾಕಿ ವ್ಯಾಪಾರಸ್ಥರು ಎಲ್ಲರೂ ವಿನಂತಿ ಅದ ರೀ. ಗುಲ್ಬರ್ಗಾದವರು ಎಲ್ಲರೂ ಬಂದು ಇಲ್ಲೇ ಪರ್ಚೇಸ್ ಮಾಡ್ಬೇಕು ರೀ. ಎಲ್ಲ ವ್ಯವಸ್ಥಿತ್ಲಿಂತ ಎಲ್ಲ ಪಟಾಕಿ ಅಂಗಡಿಗಳು ಎಲ್ಲ ವ್ಯವಸ್ಥಿತ್ಲಿಂತ ಚಾಲೂ ಆಗ್ಯಾವ ರೀ. ಮತ್ತೆಲ್ಲ ವ್ಯಾಪಾರ ಇವತ್ತಿನಿಂದ ಸ್ಟಾರ್ಟ್ ಆಗ್ಯದ ರೀ. ಮತ್ತು ಎಲ್ಲರೂ ಬರ್ರಿ ಗುಲ್ಬರ್ಗ ಎಲ್ಲ ಜನತೆಗೆ ನಮಸ್ಕಾರ.
ನಿಮ್ಮ ಹೆಸರು ಹೇಳಿ.
ನಮ್ಮದು ಹೆಸರು ನಾಗರಾಜ್ ರುಕ್ಮಣ್ ಸಾರ್.
ಆಗಿ ಗುಲ್ಬರ್ಗ ಮಹಾಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿಯ ಸಲುವಾಗಿ ನಾವು ದೀಪ್ ಪಟಾಕ ಅಂಗಡಿಗಳನ್ನು ಹಾಕಿದ್ದೀವಿ. ನಮ್ಮಲ್ಲಿ ಸ್ವದೇಶಿ, ನಮ್ಮಲ್ಲಿ ಇಲ್ಲಿ ನಮ್ಮ ದೇಶದಾಗ ಆಗಿ ತಯಾರಾಗ್ತಕ್ಕಂಥ ಪಟಾಕಿಗಳನ್ನೇ ನಾವು ಮಾರ್ತೀವಿ. ಚೈನಾ ಪಟಾಕಿ ಅವು ಯಾವ ಬೇರೆ ಸಿಗಂಗಿಲ್ಲ. ನಮ್ಮದಲ್ಲಿ ನಮ್ಮಲ್ಲಿ ಗ್ರೀನ್ ಪಟಾಕನೇ ಮಾರ್ತೀವಿ. ತಾವು ನಮ್ಮ ಗುಲ್ಬರ್ಗ ನಾಗರಿಕರು ಪಟಾಕಿಗಳನ್ನು ಖರೀದಿ ಮಾಡ್ಲಿಕ್ಕೆ ಬಂದಾಗ ತಾವು ದಯಮಾಡಿ ನಮ್ಮಲ್ಲಿ ಒಂದು ಮನವಿ, ಕಳಕಳಿ ಮನವಿ ಮಾಡ್ತೀವಪ್ಪ ಅಂದ್ರೆ, ತಾವು ಬರುವಾಗ ಒಂದು ಕೈಚೀಲ ತೊಗೊಂಡ್ಬರ್ಬೇಕು. ಕ್ಯಾರಿ ಬ್ಯಾಗ್ ಎಲ್ಲ ಬಂದ್ ಮಾಡಿದಾರೆ, ಅದ್ರ ಸಲ ಕೈಚೀಲ ತೊಗೊಂಡ್ಬಂದು ನಮಗೆ ಸಹಕರಿಸಬೇಕು. ಎಲ್ಲ ಥರದ ಪಟಾಕಿಗಳು ನಮ್ಮ ಇವರು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಚನ್ನವೀರ್ ಲಿಂಗಣ್ಣವರು ಹೇಳಿದ ಪ್ರಕಾರ ನಮ್ಮಲ್ಲಿ ಎಲ್ಲ ವೆರೈಟಿ ಪಟಾಕಿಗಳು ಅವ. ಈಗ ಅಲ್ಲಿ ಬಜಾರ್ದಾಗ ಏನಾರ ಸಿಗ್ತಿರ್ಬೇಕು, ಬಂಡಿ ಮೇಲೆ ಅವೇನು ಆ ನಮ್ಮನೆ ಇಲ್ಲ. ಎಲ್ಲ ವೆರೈಟಿ ನಮ್ಮ ಪಟಾಕಿಗಳವ. ಎಲ್ಲ ಇಂಡಿಯಾದಾಗ ಆಗಿ ಮೇಡಾಗಿ ಪಟಾಕಿಗಳವ, ಸ್ವದೇಶಿ ಪಟಾಕಿಗಳವ.
ಎಲ್ಲ ಲೈಸೆನ್ಸ್ ಹೊಡೋದು,
ತಾವೆಲ್ಲರೂ ಬಂದು ನ- ನಾವೆಲ್ಲ ಲೈಸೆನ್ಸ್ ಹೋಲ್ಡ್ರ್ ಇದ್ದೀವಿ. ಎಲ್ಲ ನಮ್ಗೆ ನಮ್ಮ ಗೌರ್ಮೆಂಟ್ ಆಫೀಸರ್ಸ್ ಎಲ್ಲ ಒಟ್ಟು ಸಹಕಾರ ಮಾಡಿದ್ದಾರೆ. ಎಲ್ಲ ಇದರಿಂದ ನಾವು ಪಟಾಕಿಗಳನ್ನು ಎಲ್ ಪೊಲೀಸ, ಫೈರ, ನಮ್ಮ ಪಿ W D ಮತ್ತು corporation, Tehsil, K E B ಎಲ್ಲ ಜ- ನಮ್ಮ ಆಫೀಸರ್ಸ್ಗಳು ಎಲ್ಲ ಸಪೋರ್ಟ್ ಮಾಡಿಸಿ ನಮಗೆ ಒಳ್ಳೆಯ ಥರದ ಇದು ಮಾಡಿಕೊಟ್ಟಿದ್ದಾರೆ, ಅನುಕೂಲ ಮಾಡಿಕೊಟ್ಟ ಮಾಡ್ಕೊಂಡು ಮಾಡ್ಕೊಂಡು ಅದಕ್ಕೆ ತಾವೆಲ್ಲರೂ ಗುಲ್ಬರ್ಗ ಜನತೆಗಳು ಬಂದು ಪಟಾಕಿಗಳನ್ನು ಖರೀದಿ ಖರೀದಿ ಮಾಡಿ ವಿಜೃಂಭಣೆಯಿಂದ ದೀಪಾವಳಿ ಆಚರಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಫೈರ್, ಪೊಲೀಸ, ಫೈರ್ ಎಲ್ಲರಿಗೆ, P W D, K E B.
ನನ್ನ ಹೆಸರು ವರದಾಶಂಕರ್ ಶೆಟ್ಟಿ.